ಐವತ್ತು ಸುಮಾರಿಗೆ ನಮ್ಮ haveri ರೂರಲ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಿನ ನಜೀಕ್ ಲಕ್ಮಾಪುರ ಅಂತ ಒಂದು ಊರು ಬರುತ್ತೆ. ಅಲ್ಲಿ ಲಲಿತಮ್ಮ ಅನ್ನೋರು, ಲಲಿತವ್ವ ಅಂತವ್ರ ಹೆಸರು, ಐವತ್ತೈದು ವರ್ಷ. ಅವರಿಗೆ ಅವ್ರ ಗಂಡ ಸಿದ್ದಪ್ಪ ಅನ್ನೋರು ಬಡಿಗೆಯಿಂದ ಹೊಡೆದ್ಬಿಟ್ಟು ಕೊಲೆ ಮಾಡಿದಾರಂತ ಮಾಹಿತಿ ಬರುತ್ತೆ. ಅದು ಏನಾಗಿದೆ ಅಂತ ನಮ್ಮ ಅಧಿಕಾರಿಗಳು ಹೋಗಿ ಪರಿಶೀಲಿಸಲಾಗಿ ಸಿದ್ದಪ್ಪ ಅವರು ತುಂಬ ಸರಾಯಿ ಕುಡಿತಾ ಇದ್ದರು. ಅವರು ನಶೆಯಲ್ಲಿ ಯಾವಾಗಲೂ ಹೆಂಡತಿ ಜೊತೆ ಅವರ ಅಕ್ರಮ ಸಂಬಂಧ ಬಗ್ಗೆ ಸ್ವಲ್ಪ ಯಾರಾದರೂ ಗಂಡ್ಮಕ್ಳು ಬಂದು ಮಾತಾಡ್ಸಿದ್ರೆ ಅವ್ರ ಮೇಲೇನೋ ಸಂಶಯ ಪಡೋದು, ಹಾಗೂ ಈ ಮಗನ ಜೊತೆನೇ, ಅವ್ರ ಮಗ ಓಂಕಾರೇಶ್ವರನ ಜೊತೆನೇ ನಮ್ಮ ಹೆಂಡತಿದು ಸಂಬಂಧ ಇದೆ ಅಂತ ಹೇಳಿ ಅದು ಆ ವಿಚಾರಕ್ಕೆ ತುಂಬ ವರ್ಷಗಳಿಂದ ಗಲಾಟೆ ಆಗ್ತಾಯಿತ್ತು. ಹಿರಿಯರ ಹಿರಿಯರ ಕಡೆನೂ ಈ ವಿಚಾರ ಹೋಗಿತ್ತು ಅಂತ ಅವರು ಫಿರ್ಯಾದಿಯಲ್ಲಿ ಹೇಳಿದ್ದಾರೆ. ಅವನು ನಿನ್ನೆ ಹೆಂಡತಿಗೆ ಒಂದು ಹೊರಗಡೆ ಮನೆಯಿಂದ ಹೊರಗಡೆ ಒಳಗೆ ಜುಟ್ಟು ಹಿಡಿದು ಎಳ್ಕೊಂಡು ಹೋಗಿ ಕಟ್ಟಿಗೆಯಿಂದ ತಲೆಗೆ ಜೋರಾಗಿ ಹೊಡೆದು ಸಂಪೂರ್ಣ ತಲೆಯೆಲ್ಲ ಡ್ಯಾಮೇಜ್ ಆಗಿದೆ ಅವಳದು. ಕೊಲೆ ಮಾಡಿದ್ದಾರೆ ಸಿದ್ದಪ್ಪ ಲಲಿತವ್ವ ಅನ್ನೋರನ್ನ.
ಆತ ಏನು ಮಾಡ್ಕೊಂಡಿದ್ರು?
ಆಮೇಲೆ ಅದು ಮಾಡಾದಮೇಲೆ ಆವಾಗ ಅವ್ರು ಇರಲಿಲ್ಲ ಮನೆಯಲ್ಲಿ. ನಾವು ಹೋಗಿ ನೋಡಿದಾಗ ಮಾರ್ನಿಂಗ್ ಗೊತ್ತಾಯ್ತು, ಅವ್ರ ಮನೆಯಿಂದ ಒಂದು ಐವತ್ತು ಮೀಟ್ರ್ ದೂರದಲ್ಲಿರ್ತಕ್ಕಂಥ ಕೆರೆಯಲ್ಲಿ ಹೋಗಿ ಬಿದ್ದು ಸತ್ತಿದ್ದಾರೆ, ಸೂಸೈಡ್ ಮಾಡ್ಕೊಂಡಿದ್ದಾರೆ.
ಆ ಬಾಡಿ ಅವನು ಪತ್ತೆ ಆಗಿದ್ದು ಹೇಗೆ ಮೇಡಮ್?
ಕೆರೆಯಲ್ಲಿ ಒಂದು ಬಾಡಿ ತೇಲ್ತಾ ಇತ್ತು ಅಂತ ಮಾಹಿತಿ ಬಂದಾಗ ಹೋಗಿ ನೋಡಿದಾಗ ಸಿದ್ದಪ್ಪನ ಅಂತ ಅಲ್ಲಿ ಊರವ್ರಿಗೆ ಗೊತ್ತಾಗಿದೆ ಅವನೇ ಅಂಥೇಳಿ. ಸೊ ಅವರೇ ಮಾಹಿತಿ ಕೊಟ್ಟರು ಅದರಲ್ಲೇನೇ ಇದ್ದಾನೆ ಅಂತ. ಸೊ ಇದು ಕೂಡ ಅಕ್ರಮ ಅಕ್ರಮ ಸಂಬಂಧದಲ್ಲೇ ಸಂಶಯಪಟ್ಟು ಕೊಲೆ ಆಗಿತ್ತು ಅಂತ ಈಗ ಸದ್ಯಕ್ಕೆ ಈ ತನಿಖೆಯಿಂದ ಮತ್ತು ಫಿರ್ಯಾದಿಯವರು ನೀಡಿದ ಫಿರ್ಯಾದಿಯಿಂದ ತಿಳಿದು ಬಂದಿದೆ.